ಭಾರತದ 10 ಅತ್ಯಂತ ಭ್ರಷ್ಟ ಇಲಾಖೆಗಳ ಪಟ್ಟಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಈ ಪಟ್ಟಿಯು ಸಾರ್ವಜನಿಕ ದೂರುಗಳು, ಮಾಧ್ಯಮ ವರದಿಗಳು ಮತ್ತು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಮತ್ತು ಲೋಕಪಾಲ್, ಲೋಕಾಯುಕ್ತದಂತಹ ಸಂಸ್ಥೆಗಳ ವರದಿಗಳನ್ನು ಆಧರಿಸಿ ಭ್ರಷ್ಟ ಇಲಾಖೆಗಳ ಪಟ್ಟಿಯನ್ನು NICB ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿಯೂ ಕೂಡ ಹಂಚಿಕೊಂಡಿರುವಂಥದ್ದು. ಹಾಗಾದರೆ ಭಾರತದ ಅತ್ಯಂತ 10 ಭ್ರಷ್ಟ ಇಲಾಖೆಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ಭಾರತದ ಮೊದಲ ಭ್ರಷ್ಟ ಇಲಾಖೆ ಯಾವುದಂತಂದರೆ police ಇಲಾಖೆ. police ಇಲಾಖೆ ಮೊದಲ ಸ್ಥಾನದಲ್ಲಿದೆ. police ಇಲಾಖೆಯ ಲಂಚ, ಸುಳ್ಳು ಪ್ರಕರಣಗಳು, ಎಫ್ಐಆರ್ಗಳನ್ನು ನೋಂದಾಯಿಸುವಲ್ಲಿ ವಿಫಲತೆ, ರಸ್ತೆ ಬದಿಯ ಚೆಕ್ಪೋಸ್ಟ್ಗಳ ಮೂಲಕ ಅಕ್ರಮ ಸುಲಿಗೆ, ನ್ಯಾಯಕ್ಕಾಗಿ ಬಲುಪಶಿಗಳಿಂದ ಹಣ ಸುಲಿಗೆ ಮತ್ತು ಭೂ ವಿವಾದಗಳಲ್ಲಿ ಪಕ್ಷಪಾತದಂತಹ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದೆ. ಹಾಗಾಗಿ police ಇಲಾಖೆ ಭಾರತದ ಅತ್ಯಂತ ಭ್ರಷ್ಟ ಇಲಾಖೆಗಳಲ್ಲಿ ನಂಬರ್ 1 ಸ್ಥಾನವನ್ನು ಹೊಂದಿದೆ. ಹಾಗಾಗಿ ನಾವು police ಇಲಾಖೆ ಮೇಲೆ ನಂಬಿಕೆ ಇಡೋದ ಅಥವಾ ಭ್ರಷ್ಟಾಚಾರದಲ್ಲಿ ಮುಳುಗಿದಂತಹ police ಇಲಾಖೆನ ಯಾವ ರೀತಿ ನಂಬೋದಂತ ಪ್ರಶ್ನೆ ಮಾಡೋದ ಎನ್ನುವಂಥದ್ದು ಈಗ ಎಲ್ಲರಲ್ಲಿ ಕಾಡ್ತಾ ಇರುವಂಥದ್ದು. ಇನ್ನು ಎರಡನೇದಾಗಿ ಕಂದಾಯ ಇಲಾಖೆ. ಭಾರತದ 10 ಭ್ರಷ್ಟ ಇಲಾಖೆಗಳಲ್ಲಿ ಕಂದಾಯ ಇಲಾಖೆ ಕೂಡ ಎರಡನೇ ಸ್ಥಾನದಲ್ಲಿರುವಂಥದ್ದು. ನಕಲಿ ಭೂ ನೋಂದಣಿ ಪ್ರಕ್ರಿಯೆಯಲ್ಲಿ ಕಂದಾಯ ಇಲಾಖೆ ಲಂಚ ಪಡೆದಿದೆ. ರೂಪಾಂತರ, ತಹಸೀಲ್ ಮತ್ತು ಭೂ ದಾಖಲೆಗಳಲ್ಲಿ ಭೂಮಿಯ ಪ್ರಮಾಣೀಕೃತ ಪ್ರತಿ ಮತ್ತು ಖಾಟೋನ್ ಏನು ಖಾತಾ ಇದು ಮಾಡ್ತೀವಲ್ಲ ಅದು ಖಾಟೋನಿಕ್ ಪಡೆಯುವ ಮತ್ತು ರೂಪಾಂತರ ಪ್ರಕ್ರಿಯೆಯಲ್ಲಿ ಲಂಚ ಪಡೆದಿದೆ ಎಂಬ ಆರೋಪ ಇರುವುದರಿಂದ ಕಂದಾಯ ಇಲಾಖೆ ಭಾರತದ 10 ಏನು ಭ್ರಷ್ಟ ಇಲಾಖೆಗಳಿದೆಯಲ್ಲ ಅದರಲ್ಲಿ ಎರಡನೇ ಸ್ಥಾನವನ್ನು ಇಲ್ಲಿ ಕಂದಾಯ ಇಲಾಖೆ ಪಡೆದುಕೊಂಡಿರುವಂಥದ್ದು. ಅಂದರೆ ಕಂದಾಯ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ. ಭಾರತದ ಏನೋ ವ್ಯವಹಾರಗಳು ನಡೀತಿರುವಂಥದ್ದು ಮತ್ತು ಏನು ಸಾರ್ವಜನಿಕರು ಅತಿ ಹೆಚ್ಚು ನಂಬುವಂತಹ, ಯಾಕಂತಂದರೆ ಎಲ್ಲ ದಾಖಲೆಗಳು ಅವ್ರ ಹತ್ರ ಇರೋದ್ರಿಂದ ಭೂ ದಾಖಲೆಗಳಾಗಿರ್ಬೋದು, ಇನ್ನು ಕೆಲವೊಂದಿಷ್ಟು ಮನೆ ಕಾರ್ಯಗಳು, ಈ ಕೆಲಸಗಳನ್ನೆಲ್ಲ ಕಂದಾಯ ಇಲಾಖೆ ಮಾಡ್ತದೆ. ಹಾಗಾಗಿ ಕುಟುಂಬಸ್ಥರು ಎಲ್ಲ ಕಂದಾಯ ಇಲಾಖೆನ ನಂಬಬೇಕಾಗತ್ತೆ. ಹಾಗಾಗಿ ಈ ಇಲಾಖೆನೇ ಭಾರತದ 10 ಭ್ರಷ್ಟ ಇಲಾಖೆಗಳಲ್ಲಿ ಎರಡನೇ ಸ್ಥಾನ ಪಡೆದಿರುವುದು ಕೂಡ ಯೋಚನೀಯ ಸಂಗತಿ ಅಂತಲೇ ಹೇಳ್ಬೋದು. ಮತ್ತು ಮೂರನೇ ಇಲಾಖೆ ಯಾವುದಂತಂದರೆ ಭಾರತದ ಭ್ರಷ್ಟ ಇಲಾಖೆಗಳಲ್ಲಿ ಮೂರನೇ ಇಲಾಖೆ ಅಂತಂದರೆ ನಗರಸಭೆ ಮತ್ತು ಪುರಸಭೆ ಮೂರನೇ ಸ್ಥಾನದಲ್ಲಿ ಇರುವಂಥದ್ದು. ಕಟ್ಟಡ ಯೋಜನೆಗಳನ್ನು ಅನುಮೋದಿಸುವುದು, ನೈರ್ಮಲ್ಯೀಕರಣ ಮತ್ತು ಅಕ್ರಮ ನಿರ್ಮಾಣವನ್ನು ನಿರ್ಲಕ್ಷಿಸುವುದು ಮತ್ತು ಲಂಚ ಸ್ವೀಕರಿಸುವ ಮೂಲಕ ಅಕ್ರಮ ನಿರ್ಮಾಣವನ್ನು ಪ್ರೋತ್ಸಾಹಿಸುವ ಆರೋಪವನ್ನು ಕೂಡ ಪುರಸಭೆ ಹೊಂದಿದೆ. ಹಾಗಾಗಿ ಪುರಸಭೆಯನ್ನು ಇಷ್ಟೆಲ್ಲ ಆರೋಪಗಳನ್ನು ಹೊಂದಿರುವುದರಿಂದ ಪುರಸಭೆ ಮತ್ತು ನಗರಸಭೆ ಈಗ ಮೂರನೇ ಸ್ಥಾನವನ್ನು ಹೊಂದಿರುವಂಥದ್ದು. ಯಾವುದರಲ್ಲಿ? ಭಾರತದ 10 ಭ್ರಷ್ಟ ಇಲಾಖೆಗಳಲ್ಲಿ ಮೂರನೇ ಸ್ಥಾನವನ್ನು ಹೊಂದಿರುವುದು ಇದು ಕೂಡ ಒಂದು ಶೋಚನೀಯ ಅಂತಲೇ ಹೇಳಬೇಕು. ಯಾಕಂತಂದರೆ ನಾವು ನಗರಸಭೆ ಮತ್ತು ಏನು ಪುರಸಭೆಗಳಲ್ಲಿ ಏನಿದೆ ಕಟ್ಟಡ ಯೋಜನೆಗಳನ್ನು ಅನುಮೋದಿಸುವುದು, ಎಲ್ಲ ಕಾರ್ಯಗಳು ನಡೆಯುವುದರಿಂದ ಇಲ್ಲಿ ಪುರಸಭೆ ಆ ಸ್ಥಾನದಲ್ಲಿರುವುದು ಕೂಡ ಒಂದು ಶೋಚನೀಯ ಸಂಗತಿ ಅಂತಲೇ ಹೇಳಬೇಕು. ಇನ್ನಂತಂದರೆ ಇನ್ನೊಂದು ನಾಲ್ಕನೇ ಸ್ಥಾನದಲ್ಲಿ ಯಾವುದು? ಹೆಚ್ಚಿನ ಜನರು ಏನೋ ಗ್ರಾಮೀಣಾಭಿವೃದ್ಧಿಯಲ್ಲಿ ಹಳ್ಳಿಗರು ಹೆಚ್ಚು ನಂಬುವಂತಹ ಇಲಾಖೆ ಮತ್ತು ಗ್ರಾಮ ಪಂಚಾಯತ್. ಇಲ್ಲಿರೋದು ನಾಲ್ಕನೇ ಸ್ಥಾನದಲ್ಲಿ ಗ್ರಾಮ ಪಂಚಾಯತ್. ನಾಲ್ಕನೇ ಭ್ರಷ್ಟ ಇಲಾಖೆ ಗ್ರಾಮ ಪಂಚಾಯತ್. ಬ್ಲಾಕ್ ಮಟ್ಟದಲ್ಲೇ ಪ್ರಧಾನಮಂತ್ರಿ ವಸತಿ ಯೋಜನೆ, ಶೌಚಾಲಯ ಯೋಜನೆ, ಪಡಿತರ ಚೀಟಿ. ನೋಡಿ ಅಕ್ರಮಗಳು, ಇವೆಲ್ಲ ಅಕ್ರಮಗಳು. ವೃದ್ಧಾಪ್ಯ ವೇತನ ಮತ್ತು ಏನು ಪಿಂಚಣಿ ಅಂತ ಕೊಡ್ತಾರೆ, ವಿಧವಾ ಪಿಂಚಣಿ ಮತ್ತು ಇತರೆ ಗ್ರಾಮ ಸಭೆಗೆ ಸಂಬಂಧಿಸಿದಂತಹ ಕಾರ್ಯಗಳಲ್ಲಿ ಈ ಇಲಾಖೆಯು ಭಾರಿ ಅಕ್ರಮ ಆರೋಪವನ್ನು ಹೊಂದಿರುವಂಥದ್ದು. ಹಾಗಾಗಿ ನೋಡಿ, ಹೆಚ್ಚು ಹಳ್ಳಿಗರು ಇದನ್ನೇ ನಂಬೋದು. ಯಾಕಂತಂದರೆ ಪಿಂಚಣಿ ಬರೋದ್ರಿಂದ, ವೃದ್ಧಾಪ್ಯ ವೇತನ ಬರೋದ್ರಿಂದ, ಪಡಿತರ ಚೀಟಿಗಳು, ನೋಡಿ ಶೌಚಾಲಯ ಅಂತ ಯೋಜನೆಗಳು, ಇಂಥ ಯೋಜನೆಗಳಲ್ಲಿ ಒಂದು ಆರೋಪವನ್ನು, ಭ್ರಷ್ಟ ಆರೋಪವನ್ನು ಗ್ರಾಮ ಪಂಚಾಯಿತಿ ಇಲಾಖೆ ಹೊಂದ್ಕೊಂಡಿರುವಂಥದ್ದು, ಅದು ನಾಲ್ಕನೇ ಸ್ಥಾನದಲ್ಲಿ. ಹಾಗಾಗಿ ಇಲ್ಲಿ ಗ್ರಾಮೀಣಾಭಿವೃದ್ಧಿ ಯಾವ ಥರದ ಒಂದು ಡೆವಲಪ್ಮೆಂಟ್ ಆಗುತ್ತೆ ಅಂತಲೂ ಕೂಡ ನಾವಿಲ್ಲಿ ಯೋಚನೆ ಮಾಡಬೇಕಾಗುತ್ತಂದರೆ, ಇದೇ ಒಂದು ಡೆವಲಪ್ಮೆಂಟ್ ಮಾಡುವಂತಹ ಒಂದು ಸಂಸ್ಥೆ ನಾಲ್ಕನೇ ಸ್ಥಾನದಲ್ಲಿ, ಅದು ಭ್ರಷ್ಟ ಇಲಾಖೆಗಳಲ್ಲಿ ಅಂತಂದರೆ ಒಂದು ಯೋಚನೆಯ ಸಂಗತಿ ಅಂತ ಹೇಳಬೇಕು. ಇನ್ನು ಐದನೇ ಒಂದು ಭ್ರಷ್ಟ ಇಲಾಖೆ ಅಂತಂದರೆ ಟಾಪ್ 10ರಲ್ಲಿ ಐದನೇ ಅತ್ಯಂತ ಭ್ರಷ್ಟ ಇಲಾಖೆ ವಿದ್ಯುತ್ ಇಲಾಖೆ. ನೋಡಿ, ಈ ಇಲಾಖೆ ಮೀಟರ್ ರೀಡಿಂಗ್ಗಳನ್ನು ತಿರುಚುವುದು, ಮೋಸದ ಬಿಲ್ಲಿಂಗ್, ಸಂಪರ್ಕದಲ್ಲಿ ವಿಳಂಬ ಮತ್ತು ಲಂಚವಿಲ್ಲದೆ ದೋಷಪೂರಿತ ಲೈನ್ಗಳನ್ನು ದುರಸ್ತಿ ಮಾಡಲು ನಿರಾಕರಿಸುವ ಆರೋಪವನ್ನು ಹೊಂದಿರುವಂಥದ್ದು ವಿದ್ಯುತ್ ಇಲಾಖೆ. ನೋಡಿ, ವಿದ್ಯುತ್ ಎಷ್ಟು ಇಂಪಾರ್ಟೆಂಟ್ ನಮ್ಮ ಮನೆಗಳಿಗೆ. ಮೀಟರ್ ರೀಡಿಂಗ್ಗಳನ್ನು ಕೆಲವೊಬ್ಬರಿಗೆ ಅರ್ಥ ಆಗದೆ ಇದ್ದಾಗ ಸಾಮಾನ್ಯವಾಗಿ ಕೇಳಿರ್ತೀರ, ಮೀಟಿಂಗ್ ರೀಡಿಯಲ್ಲಿ ಏನೋ ನಡೀತಿದೆ ನೋಡಿ. ನೋಡಿ, ಇಂಥ ಒಂದು ಮೋಸದಾಟ ನಡೆಯುವುದರಿಂದ ವಿದ್ಯುತ್ ಇಲಾಖೆ ಟಾಪ್ ಭ್ರಷ್ಟ ಇಲಾಖೆಗಳಲ್ಲಿ ಐದನೇ ಸ್ಥಾನದಲ್ಲಿ ಇರುವಂಥದ್ದು. ಮತ್ತು ಆರನೇ ಇಲಾಖೆ ರಸ್ತೆ ಸಾರಿಗೆ ಇಲಾಖೆ, RTO department. ಆರನೇ ಅತ್ಯಂತ ಭ್ರಷ್ಟ ಇಲಾಖೆ ರಸ್ತೆ ಸಾರಿಗೆ. ನೋಡಿ, ಪರೀಕ್ಷೆ ಇಲ್ಲದೆ ಚಾಲನಾವನ್ನು ಏನೋ ಪರವಾನಗಿ ಲೈಸೆನ್ಸ್ ಅಂತ ಹೇಳ್ತೀವಿ, ಅದನ್ನು ಪಾಸ್ ಮಾಡೋದು. ನೀವು ನೋಡಿರ್ತೀರ, ಏನು ಬ್ರೋಕರ್ ಮೂಲಕ ಏನು ನೀವು ಟೆಸ್ಟಿಂಗ್ಗೆ ಹೋಗಲ್ಲ, ಆ ಥರದೊಂದು ಟೆಸ್ಟಿಂಗ್ ಹೋಗದೇ ಇದ್ದರೂ ಕೂಡ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಆ ಥರದೊಂದು ಲಂಚ ಅವತಾರದಲ್ಲಿ ಮತ್ತು ವಾಹನ ನೋಂದಣಿಯಲ್ಲಿ ಕೂಡ ಲಂಚ ಪಡೆಯುವುದು ಮತ್ತು ಯೋಗ್ಯವಲ್ಲದ ವಾಹನಗಳಿಗೆ ಫಿಟ್ನೆಸ್ ಪ್ರಮಾಣ ಪತ್ರವನ್ನು ಒದಗಿಸುವುದು ಈ ಇಲಾಖೆಯ ಮೇಲಿರುವಂಥದ್ದು. ಅಂದರೆ ಹಳೆಯ ವಾಹನ ಇರುತ್ತೆ, ಅದನ್ನು ಫಿಟ್ನೆಸ್ ರೂಪದಲ್ಲಿ ಇದೆ, ಈಗಾಗಲೇ ನಡೆಯಬಹುದು, ಮಾಡಬಹುದು ಎನ್ನುವಂಥ ಒಂದು ಸರ್ಟಿಫಿಕೇಟ್ ಕೊಡುವಂತಹ ಆರೋಪ ಕೂಡ RTO department ಇಲ್ಲಿ ಇರುವಂಥದ್ದು. ಹಾಗಾಗಿ ಟಾಪ್ 10 ಭ್ರಷ್ಟ ಇಲಾಖೆಗಳಲ್ಲಿ ಆರನೇ ಸ್ಥಾನದಲ್ಲಿರುವಂಥದ್ದು RTO department. ಹಾಗೂ ಏಳನೇ ಸ್ಥಾನದಲ್ಲಿ ಯಾವ ಡಿಪಾರ್ಟ್ಮೆಂಟ್ ಇದೆ ಅಂತ ನೋಡೋದಾದರೆ ಭಾರತದಲ್ಲಿ 7ನೇ ಅತ್ಯಂತ ಭ್ರಷ್ಟ ಇಲಾಖೆ ಸರ್ಕಾರಿ ಆಸ್ಪತ್ರೆ. ಆರೋಗ್ಯ ಇಲಾಖೆ ಔಷಧ ಪೂರೈಕೆಯಲ್ಲಿ ಭ್ರಷ್ಟಾಚಾರ, ವೈದ್ಯರ ಗೈರು ಹಾಜರಿ, ಕಾರ್ಯಾಚರಣೆಗಳಿಗಾಗಿ ಖಾಸಗಿ ಆಸ್ಪತ್ರೆಗಳಿಗೆ ಉಲ್ಲೇಖ ನೋಡಿ ಮತ್ತು ಅನಗತ್ಯವಾಗಿ ದುಬಾರಿ ಔಷಧಿಗಳನ್ನು ಶಿಫಾರಸು ಮಾಡುವ ಮೂಲಕ ವೈದ್ಯಕೀಯ ಅಂಗಡಿಗಳಿಂದ ಕಮಿಷನ್ ಪಡೆದ ಆರೋಪ ಈ ಇಲಾಖೆ ಮೇಲಿರುವಂಥದ್ದು. ಹಾಗಾಗಿ 7ನೇ ಸ್ಥಾನದಲ್ಲಿ ಇರುವಂಥದ್ದು. ನಾವು ಆರೋಗ್ಯ ಏನಾದರೂ ಕೆಟ್ಟರೆ ನಂಬೋದು ಯಾರನ್ನ? ಸರ್ಕಾರಿ ಆಸ್ಪತ್ರೆಯನ್ನು. ಈ ಸಿಟಿ ಕಡೆಗಳಲ್ಲಿ ಬಿಡಿ, ಆದರೆ ಹಳ್ಳಿಗಳಲ್ಲಿ ಮೊದಲನೇದಾಗಿ ಹೋಗೋದೇ ಸರ್ಕಾರಿ ಆಸ್ಪತ್ರೆಗೆ. ಆದರೆ ಸರ್ಕಾರಿ ಆಸ್ಪತ್ರೆಯೇ ಇಂಥದ್ದೊಂದು ಆರೋಪ ಹೊತ್ಕೊಂಡು 7ನೇ ಸ್ಥಾನದಲ್ಲಿ ಇರುವಂಥದ್ದು. ಇದು ಕೂಡ ತುಂಬ ಶೋಚನೀಯ ವಿಷಯ ಅಂತಲೇ ಹೇಳಬೇಕು. ಇನ್ನೊಂದಂದರೆ 8ನೇ ಸ್ಥಾನದಲ್ಲಿ ಯಾವ ಇಲಾಖೆ ಇದೆ ಅಂತ ನೋಡೋದಾದರೆ ಭಾರತದ ಅತ್ಯಂತ 10ನೇ ಒಂದು 10ರಲ್ಲಿ ಭ್ರಷ್ಟ ಇಲಾಖೆಗಳಲ್ಲಿ ಶಿಕ್ಷಣ ಇಲಾಖೆ ಕೂಡ 8ನೇ ಸ್ಥಾನದಲ್ಲಿ ಇರುವಂಥದ್ದು. ಈ ಇಲಾಖೆ ವಿರುದ್ಧ ಪ್ರಮುಖ ಆರೋಪಗಳೆಂತಂದರೆ ಶಿಕ್ಷಕರ ನೇಮಕಾತಿಗಳಲ್ಲಿ ಹಗರಣಗಳು, ನಕಲಿ ಶಿಕ್ಷಕರ ಹಾಜರಾತಿ ಮತ್ತು ಖಾಸಗಿ ಶಾಲೆಯೊಂದಿಗೆ ಶಾಮೀಲು. ನೋಡಿ, ನೀವು ನೇಮಕಾತಿಗಳು ನಡೆದಾಗ ಅಲ್ಲಿ ಪರೀಕ್ಷೆ ಬರದೇ ಇದ್ದರೂ ಕೂಡ ಅಲ್ಲಿ ಪರೀಕ್ಷೆಯನ್ನು ಲಂಚದ ಮೂಲಕ ಬರೆಸಿ ಒಂದು ಪಾಸ್ ಮಾಡುವ ಮೂಲಕ ಶಿಕ್ಷಕರ ನೇಮಕಾತಿ ಆಗುತ್ತೆ. ಮತ್ತು ನಕಲಿ ಶಿಕ್ಷಕರು ಕೂಡ ಅಲ್ಲಿ ಇರ್ತಾರೆ, ಅವರ ಹಾಜರಾತಿ ಕೂಡ ನಕಲಿ ಆಗಿರುತ್ತೆ ಅಂತ ಇಲ್ಲಿ ಆರೋಪ ಇರುವಂಥದ್ದು. ಹಾಗಾಗಿ 8ನೇ ಸ್ಥಾನದಲ್ಲಿ ಇರುವಂಥದ್ದು. ಮತ್ತು 9ನೇ ಸ್ಥಾನದಲ್ಲಿ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ. 9ನೇ ಅತ್ಯಂತ ಭ್ರಷ್ಟ ಇಲಾಖೆ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ. ಇಲಾಖೆಗೆ ಸಂಬಂಧಿಸಿದಂಥ ಜನರು ನಿರ್ಮಾಣ ಒಪ್ಪಂದಗಳು ಮತ್ತು ಟೆಂಡರ್ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರದ ಆರೋಪವನ್ನು ಈ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ ಹೊತ್ಕೊಂಡಿರುವಂಥದ್ದು. ಇನ್ನು 10ನೇ ಸ್ಥಾನದಲ್ಲಿ ಆದಾಯ ತೆರಿಗೆ ಮತ್ತು GST. ಭಾರತದಲ್ಲಿ 10ನೇ ಅತ್ಯಂತ ಭ್ರಷ್ಟ ಇಲಾಖೆ ಈ ಆದಾಯ ತೆರಿಗೆ ಮತ್ತು GST ಇಲಾಖೆ. ಅಂದರೆ ಆದಾಯ ತೆರಿಗೆ ಮತ್ತು GST ಈ ಇಲಾಖೆಯಲ್ಲಿರುವ ಜನರು ದಾಳಿಗಳನ್ನು ತಪ್ಪಿಸಲು ವಂಚನೆಯ ವಹಿವಾಟುಗಳು, ರಿಟರ್ನ್ಗಳನ್ನು ನಕಲಿ ಮಾಡುವುದು ಮತ್ತು ವ್ಯವಹಾರಗಳಿಂದ ಅಕ್ರಮ ಸುಲಿಗೆ ಮಾಡಿದ ಆರೋಪ ಕೂಡ ಈ ಆದಾಯ ತೆರಿಗೆ ಮತ್ತು GST ಇಲಾಖೆ ಹೊಂದ್ಕೊಂಡಿದೆ. ಯಾಕಂತಂದರೆ ನೋಡಿರ್ಬೋದು ನೀವು ಸಾಕಷ್ಟು GST ಏನದು ಆದಾಯ ತೆರಿಗೆ ಅಂತಂದರೆ ಸಣ್ಣ ಒಂದು ಈಗ ರೈತ ಏನೋ ಸಣ್ಣ ಸಣ್ಣ ವ್ಯಾಪಾರಿಗಳ ಮೇಲೂ ಕೂಡ ಈಗ GST ಹಾಕ್ತಾವ್ರೆ. ಅಂಥ ಇಲಾಖೆ ಕೂಡ ಈಗ ಭ್ರಷ್ಟಾಚಾರದಲ್ಲಿ ಮುಳುಗಿ 10ನೇ ಸ್ಥಾನದಲ್ಲಿರುವುದು ಕೂಡ ಸಾರ್ವಜನಿಕರು ಯಾವ ಥರ ಒಂದು ಯಾವ ಇಲಾಖೆಯನ್ನು ನಂಬೋದು? ಯಾಕಂತಂದರೆ ಈ ಇಲಾಖೆಗಳ ಮೇಲೆ ನಾವು ಸಾರ್ವಜನಿಕರು ಯಾವೆಲ್ಲ ನಂಬಿಕೆ ಇಟ್ಕೊಂಡಿದ್ದೀವಿ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗಿದೆ. ಯಾಕಂತಂದರೆ police ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೇಕು, ನಮ್ಮ ಒಂದು ಏನೋ ಸಾರ್ವಜನಿಕ ಹೃದಯ ಭಾಗ ಇವುಗಳೆಲ್ಲ. ಯಾಕಂತಂದರೆ ಇವುಗಳಿಲ್ಲ ಅಂತಂದರೆ ಏನೇನೋ ಆಗ್ಬಿಡುತ್ತೆ. ಅಂಥ ಇಲಾಖೆಗಳು, ನಂಬಿಕೆಯನ್ನು ಕಾಪಾಡಿಕೊಳ್ಳುವಂಥ ಇಲಾಖೆಗಳೇ ಇವತ್ತು ನಂಬರ್ 1, ನಂಬರ್ 2 ಸ್ಥಾನಗಳಲ್ಲಿ ಇರುವಂಥದ್ದು. ಅದು ಭ್ರಷ್ಟ ಇಲಾಖೆಗಳಲ್ಲಿ. ಅಂದರೆ ಸಾರ್ವಜನಿಕರು ಯಾವ ಥರದ ಒಂದು ನಂಬಿಕೆಯನ್ನು ಇಡೋದು ಮತ್ತು ಯಾವ ರೀತಿ ಯಾರಿಗೆ ಪ್ರಶ್ನೆ ಮಾಡೋದು ಎನ್ನುವುದೇ ಇಲ್ಲಿ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ಅಂತಲೇ ಹೇಳಬೇಕು. ಯಾಕಂತಂದರೆ ಇಷ್ಟೊಂದು ನಂಬಿಕೆ ಇರುವಂಥ ಇಲಾಖೆಗಳು ಇಂಥ ಒಂದು ಆರೋಪದಡಿ ನಂಬರ್ 1 ಸ್ಥಾನದಲ್ಲಿ, ಅದು ಭ್ರಷ್ಟಾಚಾರದಲ್ಲಿ ಅಂತಂದರೆ ಸಾರ್ವಜನಿಕರು ಯಾರನ್ನು ನಂಬೋದು ಎನ್ನುವಂಥದ್ದು ಇಲ್ಲಿ ಪ್ರಶ್ನೆಯಾಗಿರುವಂಥದ್ದು. ಈ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.